ಇತ್ತ ಸುದೀಪ್ ಅವರ ಮನೆಗೆ ಬಂದರೆ ನಮ್ಮ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು. ಇನ್ನು ವಿಶೇಷವಾದ ಆತಿಥ್ಯನ ಸ್ವೀಕರಿಸಿದಂಥ ಡ್ರೋನ್ ಪ್ರತಾಪ್ಗೆ ಒಂದು ದೊಡ್ಡ ಉಡುಗೊರೆಯನ್ನು ಸಹ ಕೊಟ್ಟರು. ಹೌದು, ಒಂದು ಲಕ್ಷಕ್ಕೆ ಬೆಲೆ ಬಾಳುವಂಥ ಒಂದು ವಿಶೇಷವಾದ ಉಡುಗೊರೆಯನ್ನು ಕೂಡ ಕೊಟ್ಟಿದ್ದಾರೆ ನಮ್ಮ ಡ್ರೋನ್ ಪ್ರತಾಪ್ಗೆ ಸುದೀಪ್ ಅಣ್ಣ ಅಂತ ಹೇಳ್ಬೋದು. ಇನ್ನು ಸುದೀಪ್ ಸು ಪ್ರಿಯಾ ಸುದೀಪ್ ಅವರು ಮನೆಗೆ ಕರೆಸಿ ಒಂದು ವಿಶೇಷವಾದ ಅಡುಗೆಯನ್ನು ಕೂಡ ಮಾಡಿ ಊಟವನ್ನು ಕೂಡ ಹಾಕ್ಸಿದ್ದಾರೆ. ಅಷ್ಟೇ ಅಲ್ಲ, ನಾನು ಸುದೀಪ್ ಅಣ್ಣನ ಮುಂದೆ ಕುಳಿತುಕೊಂಡು ಊಟ ಮಾಡಬಾರ್ದು, ಮೇಲೆ ಕೂತು ಅಂತ ಕೆಳಗೆ ಕುಳಿತುಕೊಂಡೆ ಊಟವನ್ನು ಮಾಡಿದರು. ಸುದೀಪ್ ಅವರು ಎಷ್ಟೇ ಹೇಳಿದ್ರು ಕೂಡ ಮೇಲೆ ಕೂತ್ಕೊಂಡ್ರು ಕೂಡ ಕೂತ್ಕೊಳ್ಳಿಲ್ಲ. ನಾನು ನಿಮಗೆ ಕೊಡುವಂಥ ಗೌರವ ಹಣ ಇದು ಅಂತ ಇಡೀ ಪ್ರತಾಪ್ ಹೇಳಿದರು. ನಾನು ನೋಡಿದೆ ಗಿಜಿಗಿಲಿ ಕಾರ್ಯಕ್ರಮದಲ್ಲೂ ಕೂಡ ಒಳ್ಳೆ ಆ್ಯಕ್ಟ್ ಚೆನ್ನಾಗಿ ಮಾಡ್ತಿದ್ಯಾ, ಇದೇ ರೀತಿ ಆ್ಯಕ್ಟಿಂಗ್ ಕೂಡ ಮಾಡು, ಒಳ್ಳೆ ಆ್ಯಕ್ಟಿಂಗ್ ಫೀಲ್ಡಲ್ಲೂ ಕೂಡ ನಿಂಗೆ ಲೈಫ್ ಇದೆ, ಎಂಟರ್ಟೈನ್ಮೆಂಟ್ ಫೀಲ್ಡಿಗೆ ಬಾ ಅಂತಲೂ ಕೂಡ ಹೇಳಿದರು. ಅಷ್ಟೇ ಅಲ್ಲ, ಇನ್ನು ಮುಂದೆ ಒಂದು ವಿಶೇಷವಾದ ವ್ಯಕ್ತಿಯಾಗಿ ನೀನು ಬರಬೇಕು, ನಾನು ಇನ್ನಷ್ಟು ನಿನ್ನಿಂದ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತಲೂ ಕೂಡ ಸುದೀಪ್ ಅವರು ಹೇಳ್ತಾರೆ. ನಿಂಗೆ ಹೀಗೆ ಒಳ್ಳೊಳ್ಳೆ ರಿಯಾಲಿಟಿ ಶೋಗಳು ಸಿಗಲಿ ಅಂತ ನಾನು ಕೂಡ ದೇವರಲ್ಲಿ ಕೇಳ್ಕೊಳ್ತೀನಿ ಅಂತಲೂ ಕೂಡ ಈ ಮೂಲಕ ನಮ್ಮ ಸುದೀಪ್ ಅವರು ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು ಡ್ರೋನ್ ಪ್ರತಾಪ್ಗೆ. ಇದರಿಂದ ಡ್ರೋನ್ ಪ್ರತಾಪ್ ತುಂಬಾ ಸಂತೋಷ ಕೂಡ ವ್ಯಕ್ತಪಡಿಸಿ ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದಾನೆ ಅಂತಲೇ ಹೇಳ್ಬೋದು ನಮ್ಮ ಡ್ರೋನ್. ಹಾಗಾದ್ರೆ ನೀವೇನಂತೀರಾ ನಮ್ಮ ಡ್ರೋನ್ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.